ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Bangla T20 ಪಂದ್ಯಕ್ಕೆ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಟ್ಟರು ನೋಡಿ ಇಬ್ಬರು ಸಿಕ್ಸರ್ ಕಿಂಗ್ಗಳು. ಇದನ್ನು ನಡುಗಿತು ಬಾಂಗ್ಲಾ. ಅಂದರೆ ಇಂಡಿಯಾ ವರ್ಸಸ್ ಬಾಂಗ್ಲಾ ಸದ್ಯಕ್ಕೆ ಸೆಕೆಂಡ್ ಟೆಸ್ಟ್ ಪಂದ್ಯ ನಾಳೆ ಆರಂಭ ಆಗ್ತದೆ. ಅಂದರೆ ಇದು ಅಕ್ಟೋಬರ್ 1ಕ್ಕೆ ಎಂಡ್ ಆಗುತ್ತೆ. ಈ ಒಂದು ಟೆಸ್ಟ್ ಮುಕ್ತಾಯದ ಬೆನ್ನಲ್ಲೇ ಭಾರತ ಬಾಂಗ್ಲಾ ವಿರುದ್ಧ ಮೂರು ಪಂದ್ಯಗಳ ಒಂದು T20 ಸರಣಿಯನ್ನು ಕೂಡ ಆಡ್ತದೆ. ಅಂದರೆ ಅಕ್ಟೋಬರ್ 6ರಿಂದ ಈ ಒಂದು ಸರಣಿ ಆರಂಭ ಆಗ್ತಾ ಇದೆ. ಬಟ್ ನಮ್ಮ ಟೀಮ್ ಇಂಡಿಯಾಗೆ ಈ ಒಂದು ಪಂದ್ಯಕ್ಕೂ ಮುನ್ನ ಇಬ್ಬರು ಸಿಕ್ಸರ್ ಕಿಂಗ್ಗಳು ಇದೀಗ ಎಂಟ್ರಿ ಕೊಡ್ತಾ ಇದ್ದಾರೆ. ಆದರೆ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಡಲಿರುವ ಆ ಇಬ್ಬರು ಸಿಕ್ಸರ್ ಕಿಂಗ್ಗಳು ಯಾರೆಲ್ಲ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ದಯವಿಟ್ಟು ಲೈಕ್ ಮಾಡಿ. ಟೀಮ್ ಇಂಡಿಯಾಗೆ ಸದ್ಯಕ್ಕೆ ಏನಪ್ಪ ಅಂದರೆ ಈ ಇಬ್ಬರು ಸ್ಟಾರ್ ಆಟಗಾರರು BCCI contract ಲಿಸ್ಟ್ನಿಂದ ಕೂಡ ಹೊರಹೋಗಿದ್ರು. ಅದೇ ರೀತಿಯಾಗಿ ಇವಾಗ ತಂಡಕ್ಕೆ ಮತ್ತೆ ಕಮ್ಬ್ಯಾಕ್ ಮಾಡಿದರೆ ಸದ್ಯಕ್ಕೆ ಇವರು ರಣಜಿ ಟ್ರೋಫಿ ಕೂಡ ಅಂದರೆ ಇರಾನಿ ಟ್ರೋಫಿಯಲ್ಲಿ ಆಡ್ತಿದ್ದಾರೆ. ಯಾರಂತ ನಿಮ್ಗೆ ಆಲ್ರೆಡಿ ಇದು ಗೊತ್ತಾಗಿರ್ಬೋದು. ನಮ್ಮ ಟೀಮ್ ಇಂಡಿಯಾಗೆ ಬಾಂಗ್ಲಾ ವಿರುದ್ಧ T20 ಪಂದ್ಯಕ್ಕೆ ರಿಷಬ್ ಪಂತ್ ಮತ್ತು ಶುಭ್ಮನ್ ಗಿಲ್ ಅವರಿಗೆ ರೆಸ್ಟ್ ಕೊಡುವ ಸಾಧ್ಯತೆ ಕೂಡ ಇದೆ ಅಂತ ಮಾಹಿತಿ ಬರ್ತಿದೆ. ಬಟ್ ಆಡ್ತಾರೆ ಅಲ್ವ ಅಂತ ನೋಡಬೇಕು. ಬಟ್ ಈ ಒಂದು ಇಬ್ಬರ ಜಾಗಕ್ಕೆ ಇದೀಗ ಇಬ್ಬರು ಬೆಂಕಿ ಆಟಗಾರರು ಅಂದರೆ ಸಿಕ್ಸರ್ ಕಿಂಗ್ಗಳು ಎಂಟ್ರಿ ಕೊಡ್ತಿದ್ದಾರೆ. ಮೊದಲನೇದಾಗಿ ಇಶಾನ್ ಕಿಶನ್ ಅವರು ಈ ಒಂದು ಬಾಂಗ್ಲಾ ವಿರುದ್ಧ T20 ಪಂದ್ಯಕ್ಕೆ ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಎರಡನೇದಾಗಿ ಸಂಜು ಸ್ಯಾಮ್ಸನ್. ಇನ್ನು ಸಂಜು ಸ್ಯಾಮ್ಸನ್ ಕೂಡ ಈ ಬಾರಿ ನಮ್ಮ ಟೀಮ್ ಇಂಡಿಯಾಗೆ ಬಾಂಗ್ಲಾ ವಿರುದ್ಧ T20 ಪಂದ್ಯಕ್ಕೆ ಎಂಟ್ರಿ ಕೊಡ್ಬೋದು. ಇದು ರಿಪೋರ್ಟ್ ಪ್ರಕಾರ ಹೇಳ್ತದೆ. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.